ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ದ್ರೋಣ ಅಂತ.
ಯಾವ ಊರು ಸರ್?
ಸರ್, ಮೈಸೂರು. ನಮ್ಮದು NR ಕ್ಷೇತ್ರ.
ಯಾವುದು ಸರ್?
NR ಕ್ಷೇತ್ರ.
NR ಕ್ಷೇತ್ರ. ಪ್ರತಾಪ್ ಸಿಂಹ ಅವರು ಈಗ ಪ್ರೆಸೆಂಟ್ MP.
ಹೌದು ಸರ್.
ಅವರೇ ಮುಂದೆ ಏನಾದರೂ ನೆಕ್ಸ್ಟ್ ಎಲೆಕ್ಷನಲ್ಲಿ 2024ರಲ್ಲಿ ಅವ್ರಿಗೆ ಏನಾದರೂ ಗೆಲುವು ಏನಾದರೂ ಇದೆಯಾ? ಜನಗಳ ಅಭಿಪ್ರಾಯ ಆ ಥರ ಇದೆಯಾ ಅಥವಾ ಏನಾದರೂ ಕಾಂಪಿಟೇಷನ್ ಏನಾದರೂ ಇದೆಯಾ?
ಸರ್, ರೇಸ್ ಅಂತೂ ಇದೆ, ಕಾಂಪಿಟೇಷನ್ ಗ್ಯಾರಂಟಿ ಇದೆ, ಕಾಂಪಿಟೇಷನ್ ಇದೆ, ಅದೇ ಸೋಲಲ್ಲ ಅಂತೀವಿ ಸರ್.
ಹೌದಾ? ಹಾಂ,
ಪ್ರತಾಪ್ ಸಿಂಹರು ನೋಜಲ್ಲರು ಗೆಲ್ತಾರೆ ಅಂತ.
ಅಂದರೆ ಹಾಂ ಹಾಂ ಎಫರ್ಟ್ ಹಾಕಬೇಕು, ನೆಗ್ಲೆಕ್ಟ್ ಮಾಡಿದ್ರೆ ಕಷ್ಟ ಇದೆ.
ಫೈಟ್ ಅಂತೂ ಇದೆ, ಅದೇ ಗೆಲುವಂತೂ ಇದೆ. ನೆಗ್ಲೆಕ್ಟ್ ಮಾಡಿದ್ರೆ ಸರ್ ಕಳಿಸ್ಬಿಡ್ತಾರೆ ಸರ್.
ಹಾಂ.
ಯಾರೇ ಇದ್ರೂ ಕಳಿಸ್ತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಇವಾಗ ಬ್ರಿಲಿಯಂಟ್ ಅಲ್ವಾ ಸರ್, ಎಲ್ಲ ಜನ ಎಲ್ಲ ಬುದ್ಧಿವಂತರಾಗಿದ್ದಾರೆ.
ಹ್ಞೂ
ಪ್ರತಾಪ್ ಸಿಂಹ ಅವರಾದರೆ ಸರಿ, ಇನ್ನೊಬ್ಬರಾದ್ರೂ ಸರಿ, ಜನಕ್ಕೆ ಸ್ಪಂದಿಸ್ಕೊ ಹೋದರೆ ಮುಂದೆ ತಗೊಬರ್ತಾರೆ ಸರ್.
ಪ್ರತಾಪ್ ಸಿಂಹ ಅವ್ರಿಗೆ ಅವ್ರದ್ದೇ ಆದ ವರ್ಚಸ್ಸಿದೆಯಾ ಅಥವಾ ಇಲ್ಲಿ ಜನಗಳು ಓಟ್ ಹಾಕೋದು ಏನಿದ್ರು ಮೋದಿ ಮುಖ ನೋಡಿ ಓಟ್ ಹಾಕ್ತಾರ?
ಸರ್, ಮೋದಿ ಮುಖ ನೋಡಿ 80% ಹಾಕ್ತಾರೆ, 20% ಪ್ರತಾಪ್ ಸಿಂಹ ಅವ್ರನ್ನ ಹಾಕ್ತಾರೆ ಸರ್.
ಅದ್ರ ಮೇಲೆ ಡಿಪೆಂಡ್ ಆಗಿ.
ಹಾಂ ಹೌದು, ಡಿಪೆಂಡ್ ಇದೆ ಸರ್.
ಈಗ ರಾಮ ಮಂದಿರ ನಿರ್ಮಾಣ ಆಗಿರೋದ್ರಿಂದ ಏನಾದರೂ ಸ್ವಲ್ಪ ವೋಟಿಂಗ್ ಏನಾದರೂ ಇಂಪ್ರೂವ್ ಆಗುತ್ತಾ?
ಸರ್, ಆಲ್ರೆಡಿ ಅದು ಹೆಸ್ರು ಹೇಳ್ದಾಗಲೇ ವೋಟಿಂಗ್ ಇಂಪ್ರೂವ್ಮೆಂಟ್ ಇತ್ತು. ಜನ ಇನ್ನೂ ತಿಳ್ಕೊಬೇಕಂದ್ರೆ 22ನೇ ತಾರೀಕು ಕಾದು ನೋಡಿ, ಅದ್ರಲ್ಲಿ ವೋಟಿಂಗು ಉತ್ತರ ಕೊಡ್ತಾರೆ ಸರ್. ಅಯೋಧ್ಯೆ ಮಾಡಿರೋದ್ರಿಂದ ನಮಗೂ ಖುಷಿ ಸರ್.
ಅಲ್ಲ, ಇದು ಮಾಡ್ಬೋದಾಗಿತ್ತು ಯಾವಾಗಲೂ, ನಾವು ಮಾಡಲಿಲ್ಲ ಅಂತಾರೆ ಕೆಲವರು. ಈಗ ಇವ್ರು ಏನು ಮಾಡಿದ್ರು ಅನ್ನೋ ಲೆಕ್ಕದಲ್ಲೂ ಹೇಳ್ತಾರೆ.
ಸರ್, ಅದೇ 22ನೇ ತಾರೀಕು ಓಪನ್ ಆಗುತ್ತೆ, ಯಾವ ಮಟ್ಟಿಗೆ ಓಪನ್ ಮಾಡೋರೆ ಎಲ್ಲ ನೋಡಿದ್ಮೇಲೆ ಮಾತಾಡೋರು ನೋಡೋರು ತಿಳ್ಕೊಳ್ಳೋರು
ಇದು ಎಷ್ಟು ಮಟ್ಟಿಗೆ ಸರಿ? ಹ್ಞೂ ಈಗ ಕಾಂಗ್ರೆಸ್ ಅವರು ಮಾಡೋಕ್ಕಾಗ್ತಿತ್ತಾ ಅಥವಾ ಈ ಥರ ಏನಾದರೂ?
ಸರ್. ನಾವು ಮಾಡ್ತೀವಂತ ಹೌದು
70 ವರ್ಷ ಆಡಳಿತ ಮಾಡಿದ್ರು ಅವರು, ಇವರು 10 ವರ್ಷ ಆಡಳಿತ ಮಾಡಿದ್ರು, ಅವರು ಮಾಡ್ಬೋದಾಗಿತ್ತಾ?
ಸರ್, ಮಾಡಬೇಕು ಅನ್ನೋದು ಮನಸ್ಸಲ್ಲಿರುತ್ತೆ, ಮಾಡ್ಬೇಕಂತ ಮುಂದೆ ಬಂದೇ ಮಾಡೋಕ್ಕಾಗುತ್ತೆ ಸರ್. ಅದು ಮಾಡ್ಬೋದಿತ್ತು, ಅವರು ಮಾಡ್ಬೋದಿತ್ತು.
ಹ್ಞೂ
ಈ ಮಟ್ಟಕ್ಕೆ ಮಾಡಿಲ್ಲ ಅಂದ್ರೂ ಒಂದು ಮಟ್ಟದಲ್ಲಿ ಮಾಡ್ಬೋದಿತ್ತು. ಈಗ ದೊಡ್ಡ ಮಟ್ಟದಲ್ಲಿ ಮಾಡವ್ರೆ. ನಿಮ್ಮ ಆಡಳಿತ ಇದ್ದಾಗಲೇ ಮಾಡ್ಬೋದಿತ್ತು ಒಂದು ಲೆಕ್ಕಾಚಾರದಲ್ಲಿ. ಮಾಡದೇ ಇರೋದು
ಅಥವಾ ಅವ್ರಿಗೆ ಅವಕಾಶ ಸಿಕ್ಲಿಲ್ವಾ ಅಂತ?
ಸರ್. ಅವಕಾಶ ಯಾಕೆ ಸಿಗಲ್ಲ ಸರ್? ಅಧಿಕಾರ ಇರುವಾಗ ಅವಕಾಶ ಹಾಕಿರಲ್ಲ. ಅವಕಾಶ ಅಧಿಕಾರ ಎರಡು ಒಂದೇ ತಾನೇ.
ಹ್ಞೂ
ಅಧಿಕಾರ ಬಂದೇ ಮಾಡ್ತೀರಾ, ಅಧಿಕಾರ ಕೊಟ್ಟಿದ್ರಲ್ಲ ಸರ್, ಮಾಡ್ಬೋದಿತ್ತಲ್ವ
ಅಲ್ಲ, ಅದೆಲ್ಲ ಕೇಸ್ ನಡೀತಾ ಇತ್ತು ಆ್ಯಕ್ಚುಲಿ, ಅದೇನೇ ಮಾಡೋಕ್ಕಾಗಲಿಲ್ಲ.
ಸರ್?
ಇವರು ಮೋದಿಯವರಿದ್ದಾಗ ಅದೆಲ್ಲ ಕೇಸೆಲ್ಲ ಕ್ಲಿಯರ್ ಆಯಿತು, ಆ ಟೈಮಲ್ಲಿ ಇವ್ರಿಗೆ ಅನುಕೂಲ ಆಯಿತು, ಮಾಡಿಬಿಟ್ರು.
ಕೇಸು
ನಾವು ಇದ್ದಿದ್ರೆ ಮಾಡ್ಬೋದಾಗಿತ್ತು ಅಂತ ಅವರ ಅಭಿಪ್ರಾಯ. ಇದು ಎಷ್ಟು ಮಟ್ಟಿಗೆ ಮಾಡ್ತಿದ್ರಾ ಅಥವಾ?
ಇಲ್ಲ ಸರ್, ಇವ್ರು ಮಾಡಿದ ಮಟ್ಟಿಗೆ ಇನ್ನೊಂದು ಪಕ್ಷ ಇದ್ದರೆ ಮಾಡಲ್ಲ ಅಂತೀವಿ ಸರ್.
ಹ್ಞೂ ಹ್ಞೂ
ಇದು ಹೇಳೋಕ್ಕೆ ಇಷ್ಟನೇ ಪಡ್ತೀವಿ. ದಯವಿಟ್ಟು ಯಾವ ಪಕ್ಷ ಬಂದಿದ್ರು ಈ ಪಕ್ಷದ ಥರ ಕೆಲಸ ಮಾಡ್ತಿರ್ಲಿಲ್ಲ.
ಹಾಂ
ಮಾಡ್ಬೋದು ಬೇರೆ ಕೆಲಸ ಎಲ್ಲ ನೀವು, ಅದೇ ಅಯೋಧ್ಯೆ ಕೆಲಸ ಅನ್ನೋದನ್ನ ಈ ಪಕ್ಷದಲ್ಲಿ ಮಾತ್ರನೇ ಆಗೋದು, ಈ ಪಕ್ಷದವ್ರ ಕೈಲೇ ಆಗೋದು, ಈ ಪಕ್ಷ ಮಾಡ್ತಾವ್ರೆ ಸರ್.
ಹ್ಞೂ
ಎಲ್ಲ ಧರ್ಮದವರೇ ಕೈ ಮುಗಿಬೋದು, ಎಲ್ಲರಿಗೂ ಇದೆ. ಪಕ್ಷ ಬೇರೆ ಇರ್ಬೋದು, ಧರ್ಮ ಒಂದೇ, ಅಯೋಧ್ಯೆ ಒಂದೇ ಸರ್.
ನಮ್ಮ ಕರ್ನಾಟಕದಿಂದನೂ ಸುಮಾರು ಜನ ಹೋಗಿದ್ದಾರೆ ಈಗ ಅಯೋಧ್ಯೆ.
ಸರ್, ಆಲ್ರೆಡಿ ನನ್ನ ಫ್ರೆಂಡು ಹೋಗಿದ್ದಾನೆ, ನನ್ನ ಕಸಿನ್ ಬ್ರದರ್ ಹೋಗಿದ್ದಾನೆ. ಕಾಲ್ ಮಾಡಿದೆ ಬೆಳಿಗ್ಗೆ, ಅಲ್ಲಿನೇ ಮಾತಾಡ್ತಿದ್ದಾನೆ. ಇನ್ನೂ ಟ್ರಾವೆಲಿಂಗಲ್ಲಿದ್ದಾರೆ ಅವರು.
ಹಾಂ ಓ ಹಾಂ
ನಮ್ಗೆ ಅವಕಾಶ ಸಿಕ್ಕಿಲ್ಲ, ನಮ್ಗೆ ಅವಕಾಶ ಸಿಕ್ಕರೆ ನಾವು ಹೋಗ್ಬೇಕಂತ ಖುಷಿ ಪಡ್ತೀವಿ ಸರ್.
ಹಾಂ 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 ಸುಮಾರು ಹೌದು.
ನಮಗೂ ಅಧಿಕಾರ ಆ ಥರ ಸಿಕ್ಕರೆ ನಾವು ನಮ್ಮ ಅಂಕಲ್ನು ಕರ್ಕೊ ಹೋಗ್ತೀವಿ.
ಹಾಂ, ದೇಶಾದ್ಯಂತ ಜನ ಎಲ್ಲ ಸೇರ್ತಾ ಇದ್ದಾರೆ ಈಗ.
ಏನು ಸರ್? ನಾವು ಓ ಖಂಡಿತ ಸರ್.
ಹಾಂ
ಯಾಕೆ ಬಿಡಿ.
ಒಳ್ಳೆ ಹಾಂ ಒಳ್ಳೆ
ಹೋಗೇ ಹೋಯ್ತಿ ಸರ್. ನಮ್ಮ ಇನ್ನೂ ಏಜ್ ಇದೆ ನನಗೂ.
ಹ್ಞೂ ಹ್ಞೂ ಹ್ಞೂ
ನಾನು ಒಬ್ಬ ಆಟೋ ಡ್ರೈವರು, ಏನೋ ಅದ್ರ ಅಲ್ಲಿ ಹೋಗೋ ಥರ ಬಡತನ ಇರ್ಬೋದು ಆ ಸದ್ಯಕ್ಕೆ, ಆದರೆ ಹೋಗೇ ಹೋಯ್ತೀನಿ ಸರ್ ಒಂದಿನ.
ಹ್ಞೂ ಹ್ಞೂ
5 ದಿನ ಒಂದಿನ ದರ್ಶನ ನಾವು ಮಾಡೇ ಮಾಡ್ತೀವಿ
ಹ್ಞೂ. ಒಳ್ಳೆಯದು, ಒಂದು ಟೂರಿಸಂ ಪ್ಲೇಸು ಆಗುತ್ತೆ, ಮತ್ತು ಭಕ್ತಿ.
ಸರ್. ಟೂರಿಸಮ್ ಪ್ಲೇಸ್ ಅನ್ನೋದು ನೆಕ್ಸ್ಟು, ನಾವು ಇರೋದೇ ಟೂರಿಸಮ್ ಪ್ಲೇಸ್ ಮೈಸೂರು ಚಾಮುಂಡೇಶ್ವರಿ ಜಾಗ, ನಮ್ಮ ಇಲ್ದಿರ ಏನಿಲ್ಲ ಅಲ್ಲಿ.
ಹ್ಞೂ
ರಾಮ ಜನ್ಮಭೂಮಿ ಅಲ್ಲೊಂದು ಅಯೋಧ್ಯೆ ದೇವಸ್ಥಾನ ಅಂತ ಮಾಡಿರೋದು. ಯಾರು ಮಾಡಿದ್ರು ಅವ್ರು ಫಸ್ಟು ದಿವಸ ಸೇರಲಿ ಸರ್.
ಹ್ಞೂ.
ರಾಮ ಮಂದಿರ ಮಾಡಿರೋದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳ್ತೀವಿ ಸರ್.
ಒಂದು ನಮ್ಮ ಸಂಸ್ಕೃತಿ ಉಳ್ಸೋಕೆ ಒಂದು ದಾರಿ ಆಯಿತು ಅಂತ.
ದೊಡ್ಡ ಸಂಸ್ಕೃತಿ ಸರ್ ನಮ್ಮದು, ಸಂಸ್ಕೃತಿಯಲ್ಲಿ ನಮ್ಮದೇ ದೊಡ್ಡ ಸಂಸ್ಕೃತಿ.
ಹಾಂ ಹಾಂ.
ಯಾಕಂದರೆ ನಾವು ನಮ್ಮ ಧರ್ಮ ನಾವು ಎತ್ತಾಡ್ತೀವಿ. ನಾವು ಯಾರೇ ಆಗಲಿ ಅವ್ರವ್ರ ಧರ್ಮ ಯಾರೂ ಬಿಟ್ಕೊಡಲ್ಲ ಸರ್.
ಹ್ಞೂ ಹ್ಞೂ
ನಾವು ನಮ್ಮ ಧರ್ಮನ ಬಿಟ್ಕೊಡೋಕ್ಕಾಗಲ್ಲ. ನಾವು ಯಾವ ಧರ್ಮನ ಕಮ್ಮಿ ಮಾಡ್ತಾಯಿಲ್ಲ, ನಾವು ನಮ್ಮ ಧರ್ಮನ ಕಮ್ಮಿ ಮಾಡ್ಕೊಳ್ಳೋಕ್ಕೂ ಇಷ್ಟಪಡಲ್ಲ.
ಹ್ಞೂ. ಅವ್ರ ವ್ಯಾಲ್ಯೂ ಹೋಗ್ಬಾರ್ದು, ಬಟ್ ಅದರಿಂದ ತೊಂದರೆ ಆಗಬಾರ್ದು ಬೇರೆ ಜನಗಳಿಗೆ ಅಷ್ಟೆ.
ವ್ಯಾಲ್ಯೂ ಇದೆ ಸರ್, ಅದನ್ನ ವ್ಯಾಲ್ಯೂ ಹೋಗಲ್ಲ, ಅದು ವ್ಯಾಲ್ಯೂ ಇದೆ. ಯಾರು ವ್ಯಾಲ್ಯೂ ಕಮ್ಮಿ ಮಾಡಬಾರ್ದು ಅಷ್ಟೇ. ಅದ್ರ ವ್ಯಾಲ್ಯೂನ ಕಮ್ಮಿ ಗೊತ್ತಿರೋರು ಕಮ್ಮಿ ಮಾಡಬಾರ್ದು. ನಾವು ಅರ್ಧಂಬರ್ಧ ತಿಳ್ಕೊಂಡಿರೋ ನಾವು ಕಮ್ಮಿ ವಿದ್ಯಾವಂತರು ನಾವೇ ಹೇಳ್ತಾ ಇದೀವಿ ಅಂದರೆ, ತುಂಬ ಓದಿ ತುಂಬ ದುಡ್ಡಿರೋರು ಏನಕ್ಕೆ ಉಪಯೋಗಿಸ್ಬೋದು, ಏನಕ್ಕೆ ಅಂತ ತಿಳ್ಕೊಳ್ಳಿ. ನಾನೇನು ಮಾಡ್ತೀನಿ ಅಂದರೆ ಇವತ್ತಿನ ದಿನ ಅಯೋಧ್ಯೆ ಬಗ್ಗೆ ನನಗೆ 2 ಮಕ್ಕಳಿದೆ, ನಾನು ಅವ್ರಿಗೆ ಹೇಳ್ಕೊಡ್ತೀನಿ, ಇದು ಅಯೋಧ್ಯೆ ರಾಮ ಜನ್ಮಭೂಮಿ, ಇವ್ರು ಇವ್ರು ನಿರ್ಮಾಣ ಮಾಡಿದ್ದು, ಇದು ಹಿಂಗಿದೆ ಅಂತ ನಾನು ಹೇಳ್ಕೊಡ್ತೀನಿ ಸರ್.
ಹ್ಞೂ. ಹೌದು.
ಅದನ್ನು ಬಿಟ್ಟು ಬೇರೆ ಏನು ಹೇಳೋ ಅಂತ ಇಲ್ಲ ನಮ್ಮಲ್ಲಿ
ಹಾಂ. ಮತ್ತು ಇವಾಗ ನಮ್ಮ ಇಲ್ಲಿ ಮಾಲ್ಡೀವ್ಸಲ್ಲಿ ಜನ ಎಲ್ಲ ಸುಮಾರು ಜನ ಟೂರಿಸಂ ಪ್ಲೇಸ್ಗೆ ಅಲ್ಲಿ ಬೀಚ್ಗೆಲ್ಲ ಮಾಲ್ಡೀವ್ಸ್ಗೆ ಹೋಗ್ತಾಯಿದ್ರು.
ಸರ್.
ಈಗ
ಜನ 100 ಜನ ಹೋದರೆ 50 ಜನ ಟೂರಿಸ್ಟ್ ಪ್ಲೇಸಂಗೆ ಹೋಗ್ತಾರೆ, ಇನ್ನು 50 ಜನ ಭಕ್ತಿಗೆ ಹೋಗ್ತಾರೆ. ಅದೆಲ್ಲ ಟೂರಿಸಮ್ ಅಂತೀರ, ಎಲ್ಲನೂ ಭಕ್ತಿ ಅಂತೀರ.
ಅಲ್ಲ, ಮಾಲ್ಡೀವ್ಸಲ್ಲಿ ಮಾಲ್ಡೀವ್ಸ್ ಅಂದರೆ ಇದು ಅದು ಒಂದು ಐಲ್ಯಾಂಡು, ನಮ್ಮ ಭಾರತದಿಂದ ಕೆಳಗಡೆ ಇದೆ.
ಮಾಲ್ಡೀವ್ಸ್ ಅಂದರೆ ನಮ್ಗೆ ಗೊತ್ತಾಗಲ್ಲ ಸರ್. ಹಾಂ ಸರ್, ಲಕ್ಷ ದೀಪೋತ್ಸವ.
ಲಕ್ಷದ್ವೀಪ ಇದಾವಲ್ಲ ಈ ಕಡೆ, ಅದ್ರ ಪಕ್ಕದಲ್ಲಿ ಇದು ಒಂಥರ ಐಲ್ಯಾಂಡೇ. ಅದು ಚೈನಾದವರ ಕಂಟ್ರೋಲಿಗೆ ಬಂದ್ಬಿಟ್ಟು ಈಗ ಚೈನಾದವ್ರು ಹೇಳ್ದಂಗೆ ಕೇಳ್ತಾ ಇರೋದು.
ಹಾಂ
ಅಲ್ಲಿ ನಮ್ಮ ಮಿಲ್ಟ್ರಿ ಇತ್ತು ಮಾಲ್ಡೀವ್ಸಲ್ಲಿ.
ಹೌದು ಸರ್,
ಅಲ್ಲಿ ಏನು ಮಾಡಿದ್ರು, ನಮ್ಮ ಭಾರತದಲ್ಲಿರೋಂಥ ಮಿಲ್ಟ್ರಿನ ಹೋಗಿ ನೀವು ಅಂತ ಕಳಿಸ್ತಾ ಇದ್ದಾರೆ ಅವರು, ಸ್ಟ್ರೈಕ್ ಮಾಡಿ. ಅದಕ್ಕೆ ಏನು ಮಾಡಿದ್ರು ಮೋದಿಯವರು, ನೀವು ಮಾಲ್ಡೀವ್ಸ್ಗೆ ಯಾಕೆ ಹೋಗ್ತೀರಾ, ಲಕ್ಷದ್ವೀಪ ಇದೆ ನಮ್ಮದು, ಅಲ್ಲೂ ಅದೇ ಥರ ಐಲ್ಯಾಂಡ್ಗಳಿವೆ, ಅದನ್ನೇ ಡೆವಲಪ್ ಮಾಡೋಣ, ಅಲ್ಲಿಗೆ ಹೋಗೋದನ್ನ ಜನಗಳು ಇಲ್ಲಿಗೆ ಬನ್ನಿ, ಇಲ್ಲೇ ಲಕ್ಷಾಂತರ ರೂಪಾಯಿ ನಮಗೆ ಅರ್ನ್ ಆಗಲಿ, ನಮಗೆ ಉಳಿಲಿ.
ಹೌದು.
ಅಲ್ಲಿ ಆ್ಯಕ್ಚುಲಿ 2300 ಫ್ಲೈಟ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಈಗ ಮಾಲ್ಡೀವ್ಸ್ಗೆ ಹೋಗೋರು.
ಮಾಲ್ಡೀವ್ಸ್ ಸರ್.
ಹಾಂ, ಅಲ್ಲಿಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಗೋವಾ ಥರ ಮಾಲ್ಡೀವ್ಸು. ಅಲ್ಲಿ ಆಮೇಲೆ ಖರ್ಚು ಜಾಸ್ತಿ, ಎಕ್ಸ್ಪೆಂಡಿಚರ್ ಜಾಸ್ತಿ.
Okay sir.
ಹಾಂ, ಅದನ್ನೆಲ್ಲ ಏನು ಮಾಡಿದ್ರು ಇವರು, ನಿಲ್ಲಿಸಿದ್ರು. ಮತ್ತು ಎಷ್ಟೋ ಈಗ 2500 ರೂಮ್ಗಳು ಬುಕ್ ಮಾಡಿದ್ರು, ಅದೆಲ್ಲ ಕ್ಯಾನ್ಸಲ್ ಮಾಡಿಸಿದ್ರು.
ಇದರಿಂದ ಯಾರಿಗೆ ಬೆನಿಫಿಟ್ ಇದೆ ಸರ್?
ಹಾಂ, ಅದನ್ನೇ ಹೇಳೋದು. ಈಗ ಮೋದಿ ತಗೊಂಡ್ರೆ ಸ್ಟೆಪ್ ಕರೆಕ್ಟಾಗಿದೆಯಾ?
ಸರ್ ಮೋದಿ ತಗೊಂಡಿರೋದೆಲ್ಲ ಜನಕ್ಕಾಗೇನೆ ಅಲ್ವಾ ಸರ್? ಅವ್ರು ತಗೋಗಿ ಬೇರೆ ಅವ್ರಿಗಾಗಿ ಏನಿಲ್ಲ, ಅದು ಏನೋ ಇರ್ಬೋದೋ ಏನೋ ಅಂತ ಎಲ್ಲ ಹೇಳ್ತಾರೆ.
ಹ್ಞೂ
ಅದೇ ನಾವು ತಿಳ್ಕೊಂಡೆ ನಾವು ಮಾಡಿರೋ ಮಟ್ಟಿಗೆ ಜನಕ್ಕೆ ಮಾಡ್ತಾಯಿದ್ದಾರೆ.
ಹ್ಞೂ
ಮೋದಿ ಥರ ಇನ್ನು 10 ಜನ ಬರೋಕ್ಕಾಗಲ್ಲ, ಇನ್ನು ಒಬ್ರು ಎಲ್ಲರೂ ಸಿಕ್ಕಿದ್ರೆ ಇನ್ನೊಂದು 15-20 ವರ್ಷ ಸರ್ ನಮ್ಮ ದೇಶ ಇನ್ನೊಂದು ಥರ ತಗೋಯ್ತಾರೆ.
ಹ್ಞೂ ಹ್ಞೂ.
ಎಲ್ಲರಿಗೂ ತಿಳಿದ ನಿಮಗೂ ಗೊತ್ತಲ್ಲ ಸರ್, ಮೀಡಿಯಾದವ್ರಿಗೆ ಗೊತ್ತಿಲ್ವಾ ಸರ್? 500 ನೋಟ್ ಹೋಯ್ತು, ಹೋಯ್ತಲ್ವಾ ಸರ್?
ಹೌದು. <laughs>
ಎಷ್ಟೋ ಜನ ಇಟ್ಕೊಂಡು ಸುಟ್ಟಾಕೋರು, ಜನಕ್ಕೆ ಮಾಡಲಿಲ್ಲ. ಅದೇ ಎಲ್ಲಿಂದ ಹೋಯ್ತು ಸರ್? ನೋಟ್ ಬ್ಯಾನ್ ಎಲ್ಲ ಮಾಡಿ ದೊಡ್ಡವ್ರಿಗೆ, ದುಡ್ಡಿರೋರಿಗೆ ಸರ್. ನೀವು ಅವಾಗಲೇ ಕೇಳಿದ್ರಿ ಆನ್ಲೈನ್ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಇವತ್ತು ಆನ್ಲೈನ್ ತುಂಬ ಒಳ್ಳೇದಿದೆ ಸರ್.
ಹಾಂ, ಹೌದು.
ಕೆಟ್ಟದಕ್ಕೆ ಬಳಕೆ
ಹೌದು, ಅಂದರೆ ನಾವು ಹೆಂಗೆ ಯೂಸ್ ಮಾಡ್ತಾರೆ ಅದಂಗಿದೆ.
ಹಂಗೆ.
ನೀವು ಕೆಟ್ಟದ್ದು ಬಾರ ಬಳಸ್ಕೋದು, ಒಳ್ಳೆಗಾರ ಬಳಸ್ಕೋಬೋದು.
ಅದಕ್ಕೆ ಮೋದಿ ಮಾಡ್ಬಿಟ್ಟ ಅಂತ ಹೇಳಮ್ಮ.
ಮೋದಿ
ಸುಮ್ಮನೆ ಗುಡ್ಡೆ ಹಾಕಿಟ್ಟಿರೋರ್ಗೆ ತೊಂದರೆ ಆಯಿತು ಅಂತೀರಾ?
ಹಾಂ
ಸರ್,
ಗುಡ್ಡೆ ಹಾಕಿ ದುಡ್ಡುಗಳನ್ನ ಸುಮ್ಮನೆ
ಹಾಂ
ಸರ್ ಅವ್ರು ಗುಡ್ಡೆ ಹಾಕಿರೋದು ದುಡ್ಡು ಮಾಡಿದ್ದೀರಾ ಸರ್, ಹೆಂಗಾರು ಮಾಡಿದ್ದೀರಾ, ಜನಕ್ಕೆ ಮಾಡಿ.
ಜೋಡಿಸಿ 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 ಇಟ್ಟಿರೋರ್ಗೆ ತೊಂದರೆ ಆಯಿತು. ಹೌದು,
ನೀವು ಹೆಂಗಾರು ಮಾಡ್ಕೊಂಡಿದ್ದೀರಲ್ವಾ, ಒಂದು 30% ಮಾಡಿ ಜನಕ್ಕೆ ಊಟ ವಿದ್ಯೆ ಕೊಡಿಸಿ ಸಾರ್.
ನಾಲ್ಕು ಜನಕ್ಕೆ ಊಟ ಹಾಕ್ರಿ. ಹಾಂ,
ವಿದ್ಯೆ ಕಮ್ಮಿ ಇರೋರು ಎಷ್ಟು ಜನ ಇಲ್ವಾ ಸರ್?
ಹೌದು, ವಿದ್ಯಾದಾನ ಮಾಡ್ರಿ.
ಬನ್ನಿ ನನ್ನ ಜೊತೆ ಬನ್ನಿ, ಒಂದು 50 ಜನಕ್ಕೆ ತೋರಿಸ್ತೀನಿ ಸರ್, ಒಂದು ಆಶ್ರಮ ನಡೆಸ್ಬೋದು ಅಂಥದ್ದು ಮಾಡಿ.
ಹ್ಞೂ
ನೀವು ಮೋಸ ಮಾಡಿ ದುಡ್ಡೇ ಮಾಡೋದು ಗೊತ್ತಿರೋ ವಿಷಯನೇ ಅದು.
ಹ್ಞೂ ಹೌದು
BJP ಆಗಿ, JDS ಆಗಿ, ಕಾಂಗ್ರೆಸ್ ಆಗಿ ಜನಕ್ಕೂ ಮಕ್ಳಿಗೆ ಮಾಡಿ, ಇಲ್ಲ ಪಕ್ಕ ಸ್ಟೇಟ್ ಅವ್ರನ್ನ ತಿಳ್ಕೊಳ್ಳಿ. ಏನಕ್ಕೆ ಮಾಡಬೇಕು? ಜನಕ್ಕೆ ಮಾಡ್ಬೇಕು.
ಹೌದು.
ನಾವು ತಿನ್ನೋದಕ್ಕೆ ಏನಕ್ಕೆ ಸರ್, ಸ್ವಲ್ಪ ತಿನ್ನೋದಕ್ಕೆ ಅಷ್ಟು ಮಾಡ್ದೆ ಮಾಡ್ದಂದು. ಇವತ್ತಿನ ದಿನ ಏನು ಗೊತ್ತಾ ಸರ್, ನಾವು ಒಳ್ಳೇದು ಮಾಡೋ ನಮಗೆ ಮಕ್ಕಳಿಗೆ, ಕೆಟ್ಟದ್ದು ಮಾಡೋ ಮಕ್ಕಳಿಗೆ. ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂದರೆ ನೀವು ಒಳ್ಳೇದು ಮಾಡಿ, ಬೇರೆ ಏನು ಕೆಟ್ಟದ್ದು ಮಾಡಿಬಿಡಿ ಸರ್.
ನಿಮಗೆ ತಿಂದು ಸಾಕಾದ್ಮೇಲೆ ಆದರೂ ಬೇರೆಯವ್ರಿಗೆ ಹೆಲ್ಪ್ ಮಾಡಿ,
ಹಾಂ.
ಸರ್ ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು.
ಅದು ನಿಮ್ಮ. ಹೌದು, ಹಾಂ,
ಅದರಲ್ಲಿ ನಿಮ್ಗೆ ಎಂಥ ತೃಪ್ತಿ ಸಿಗುತ್ತೆ ಗೊತ್ತಾ? ಆ ತೃಪ್ತಿ ಪಡೆಯೋಕ್ಕೆ ಗೊತ್ತಿಲ್ಲ ಸರ್ ದುಡ್ಡು ಜಾಸ್ತಿ ಇಟ್ಟಿರೋರಿಗೆ.
ಹೌದು, ಅಷ್ಟೇ. ಹಾಂ,
ನಮ್ಮದ ದುಡ್ಡಿಲ್ಲ ಅಂತ ಹೇಳ್ತೀವಲ್ಲ, ನಾವು ದುಡಿಯೋದ್ರಲ್ಲಿ ನಮಗೆ ಆದಷ್ಟು ನಾವು ಮಾಡ್ತೀವಿ ಸರ್.
ನಿಜ.
ಅದೇ ಥರ ನೀವು ಮಾಡಿದ್ರೆ ತುಂಬ ಮಾಡ್ಬೋದು ನೀವು.
ಹ್ಞೂ
ನಾನು 100 ರೂಪಾಯಿಲೇ ಒಂದು 10 ರೂಪಾಯಿ ಮಾಡ್ತೀನಿ ಅಂದರೆ ನೀವು ಸಾವಿರಾರು ರೂಪಾಯಿ ಇಟ್ಟಿರೋ ಎಷ್ಟು ಮಾಡ್ಬೋದು ಲೆಕ್ಕ ಹಾಕಿ. ಆ ಥರ ಮಾಡಿ ಸರ್. ಊಟ ಕೊಡಿಸ್ತೀರ ಇಲ್ವೋ, ಬಡ ಮಕ್ಕಳಿಗೆ ವಿದ್ಯೆ ಕೊಡಿಸಿ, ಅವ್ರು ಇನ್ನೊಂದು 4 ಜನಕ್ಕೆ ಊಟ ಕೊಡಿಸ್ತಾರೆ ಸರ್.
ಹ್ಞೂ ಎಷ್ಟೋ ಡೊನೇಷನ್ ಕೊಡಬೇಕು, ಲಕ್ಷಾಂತರ ರೂಪಾಯಿ ಡೊನೇಷನ್ ಕೊಡಬೇಕು ಪಾಪ
ಸರ್ ಇಂಪ್ರೂವ್ಮೆಂಟ್ ಮಾಡಿ ಸರ್ ಗೌರ್ಮೆಂಟ್ ಸ್ಕೂಲ್ನೇ.
ಯಾವುದು
ಈ BJP ಅವ್ರಿಗೆ ಹೇಳಿ ಸರ್, ಇದು ಕಾಂಗ್ರೆಸ್ ಅವ್ರಿಗೆ, JDS ಅವ್ರಿಗೆ ಹೇಳಿ,
ಇಲ್ಲಿ ಹೋಗಿ ಲೆಫ್ಟ್ ಹೋಗಿ,
ಹೌದು.
ಗೌರ್ಮೆಂಟ್ ಸ್ಕೂಲ್ ಇಂಪ್ರೂವ್ಮೆಂಟ್ ಮಾಡಿ ಅಂತ ಹೇಳಿ ಸರ್.
ಲೆಫ್ಟ್ ಹೋಗಿ ರೈಟು.
ಹ್ಞೂ
ಯಾಕೆ ಮಕ್ಕಳಿರಲ್ಲ? ನಾನು ಓದೋ ಟೈಮಲ್ಲಿ 4,000 5,000 ಮಕ್ಕಳಿದ್ರು ಸರ್. ಇವಾಗ 40 ಜನ ಮಕ್ಕಳೇ ನಾವು ಓದೋ ಸ್ಕೂಲಲ್ಲಿ ಓದಿಸಿ ಗೌರ್ಮೆಂಟ್.
ಹಾಂ, ಹೌದು. ಸುಮ್ಮನೆ ಬನ್ನಿ ಬನ್ನಿ ಅಂದರೆ ಯಾರು ಬರ್ತಾರೆ?
ಹೌದು, ಡೆಲ್ಲಿಲೆಲ್ಲ ಮಾಡಿದ್ದಾರಂತಲ್ಲ ಸರ್, ಅವ್ರ ಹೆಸ್ರು ಗೊತ್ತಿಲ್ಲ.
ಅಲ್ಲ, ಡೆವಲಪ್ಮೆಂಟ್ ಮಾಡಿದ್ರೆ ನೋಡ್ತಾರೆ.
ಸ್ಕೂಲು ಎಲ್ಲ ಇಂಪ್ರೂವ್ಮೆಂಟ್ ಮಾಡಬೇಕು.
ಹ್ಞೂ.
ಬೇರೆ ರೋಡ್ ಹಾಕಿರೋ ರೋಡ್ ಮೇಲೆ ಹಾಕ್ಬಿಟ್ಟು ಹಾಕ್ಬಿಟ್ಟು ನೀವು ಕಳಿಸ್ತೀರ. ಅದೇ ಒಂದು 6 ಸ್ಕೂಲ್ ಕಟ್ಟಿ, ಇರೋ ಸ್ಕೂಲ್ ಪಕ್ಕ ಇನ್ನೊಂದು ಸ್ಕೂಲ್ ಕಟ್ಟಿ, 4 ಜನ ಮಕ್ಕಳು ಓದ್ತಾರೆ ಸರ್. ಅದೇ ನಮ್ಮಿದು ಹೇಳ್ಬೇಕಂದ್ರೆ, ಬೇರೆ ಏನಿಲ್ಲ ಸರ್.